ಲೋಗಳೆಯರೆಲ್ಲರಿಗೂ ನಮಸ್ಕಾರ, ಮೋಡ್ ಆನ್ ಚಾನಲ್ಗೆ ಸ್ವಾಗತ. ಇವತ್ತು ನಾವು ಎಲ್ಲಪ್ಪ ಇದೀವಿ ಅಂದ್ರೆ Chickpet Rajatha Complex ನಲ್ಲಿರುವಂತಹ ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಅನ್ನುವಂಥ ಸ್ಟೋರ್ ಅಲ್ಲಿ ಪ್ರತಿದಿನ ಇವ್ರದ್ದು ವಿಡಿಯೋಸ್ಗಳು ಅಪ್ಲೋಡ್ ಆಗ್ತಾ ಇರುತ್ತೆ. ಸೊ ಈ ದಿನದ ಕಲೆಕ್ಷನ್ಸ್ ಬಂದ್ಬಿಟ್ಟು 2000 ಇಂದ 3000 ರುಪೀಸ್ ರೇಂಜ್ ಅಲ್ಲಿ ಇರುವಂತಹ ಕಲೆಕ್ಷನ್ಸ್. ಎಸ್ಪೆಷಲಿ ಆಷಾಢ ವರಮಹಾಲಕ್ಷ್ಮಿ ಹಬ್ಬದ ಎಕ್ಸ್ಕ್ಲೂಸಿವ್ ಸೇಲ್ ನಡೀತಾ ಇದೆ. ಯಾರಿಗಾದ್ರೂ ಬೇಕು ಅಂದ್ರೆ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಸೂಪರ್ ಆಗಿರುತ್ತೆ. 250ಯಿಂದ 50,000 ಅಂದ್ರೆ 50,000 ರೂಪಾಯಿ ತನಕ ಎಲ್ಲ ಥರ ವೆರೈಟೀಸ್ಗಳು ಇಲ್ಲೇ ಸಿಕ್ಬಿಡುತ್ತೆ. ಆನ್ಲೈನ್ ಕೊರಿಯರ್ ಡುಂಜೋ ಫೆಸಿಲಿಟಿ ಇದೆ. ಸಿಂಗಲ್ ಪೀಸ್ ಕೂಡ ಕೊರಿಯರ್ ಸರ್ವಿಸ್ ಇದೆ. ಯಾರಿಗಾದ್ರೂ ಬೇಕಾ? ತಡ ಮಾಡದೆ ಈಗಲೇ ಬನ್ನಿ ನೋಡಿ ಖರೀದಿ ಮಾಡ್ಕೊಳ್ಳಿ. ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ.
ಓಕೆ.
ನಮ್ಮ ಈ ಎರಡು ಶಾಪು ಬಂದು Chickpet Rajatha Complex, Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದು ಎಂಟ್ರೆನ್ಸ್ ಅಲ್ಲಿ ಬರಲ್ಲ, ಕಾಂಪ್ಲೆಕ್ಸ್ ಇದರ ಮುಂದೆನೆ ಬರಲ್ಲ ನಮ್ಮ ಶಾಪು, ಸ್ವಲ್ಪ ಒಳಗಡೆ ಬರ್ಬೇಕು.
ಒಳಗಡೆ.
ಯಾಕಂದ್ರೆ ಸಾಕಷ್ಟು ಜನ ಕನ್ಫ್ಯೂಷನ್ ಆಗ್ಬಿಡ್ತಾರೆ.
ಓಕೆ. ಹಾಂ.
ಯಾಕಂದ್ರೆ ಆ ಕಾಂಪ್ಲೆಕ್ಸ್ ಮೆಟ್ಲು ಹತ್ತದಂಗೆ ಮೇಲ್ಗಡೆ ಅಂತ ಹೊರಟೋಗ್ಬಿಡ್ತಾರೆ. ದಯವಿಟ್ಟು ನಮ್ದು ಎಂಟ್ರೆನ್ಸ್ ಅಲ್ಲಿ ಬರಲ್ಲ, ದಯವಿಟ್ಟು ಒಳಗಡೆ ಬನ್ನಿ. ಸ್ವಲ್ಪ ಒಳಗಡೆ ಮುಂದೆ ಬಂದು ಫಸ್ಟ್ ಲೆಫ್ಟ್ ತಗೋಬೇಕು ನಮ್ಮ ಶಾಪ್ಗೆ.
ಓಕೆ.
ನಮ್ಮ ಶಾಪ್ ಅಲ್ಲಿ ಒಳಗಡೆ ಬಂದ್ರೆ ನಿಮ್ಗೆ ಬೈ ಚಾನ್ಸ್ ಏನಾದ್ರು ಕನ್ಫ್ಯೂಷನ್ ಆದ್ರೆ ನಮಗೆ ಕಾಲ್ ಕೂಡ ನೀವು ಮಾಡ್ಬೋದು. ನಮ್ಮ ಶಾಪು Rajatha Complex ಅಲ್ಲೇ ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯೋರು ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲ ಹತ್ರ ಅಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಒತ್ತಿ ಒತ್ತಿ ಹೇಳ್ತೀನಿ, ಏನಕ್ಕೆಂದ್ರೆ ಈ ತರ ಕನ್ಫ್ಯೂಷನ್ ಸಾಕಷ್ಟು ಕಸ್ಟಮರ್ಸ್ ಆಗಿದ್ದಾರೆ. ಕನ್ಫ್ಯೂಷನ್ ಆಗಿ ಬೇರೆ ಕಡೆ ತಗೊಂಡು ಬಂದು ಫೀಲ್ ಮಾಡ್ಕೊಂಡು ಕೂಡ ಹೋಗಿದ್ದಾರೆ. ಹಾಗಾಗಿ ನಾನ್ ಸೂಪರ್ ಅಂತ ನಿಮ್ಗೆ ಹೇಳ್ತೀರ. ದಯವಿಟ್ಟು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಖುಷಿಯಾಗಿ ನೋಡಿ ವೆರೈಟೀಸು. ಸ್ಯಾಟಿಸ್ಫ್ಯಾಕ್ಷನ್ ಆದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಬೇಡ. ಬನ್ನಿ ದಯವಿಟ್ಟು ನಮ್ಮಲ್ಲಿ ಸಾರಿ ಖರೀದಿ ಮಾಡಿ ಅಂತ ಹೇಳ್ತಾ ಈ ಸಲ ವರಮಹಾಲಕ್ಷ್ಮಿ ಹಾಗೂ ಆಷಾಢನ ನೋಡ್ಕೊಂಡು ನಾವು ನಿಮಗೆ ಈ ಸಲ ಒಳ್ಳೊಳ್ಳೆ ವೆರೈಟೀಸ್ಗಳನ್ನ ತಂದಿದ್ದೀನಿ. ಜೊತೆಗೆ ಆಷಾಢ ಆಫರು, ವರಮಹಾಲಕ್ಷ್ಮಿ ಹಬ್ಬಿಗೆ ಡಿಸ್ಕೌಂಟ್, ಸ್ಪೆಷಲ್ ಆಫರ್ಸ್ ನ ಕೊಡ್ತಾ ಇದೀನಿ. ಬನ್ನಿ ವರಮಹಾಲಕ್ಷ್ಮಿ ಹಬ್ಬನ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಇಂದ ಮಾಡೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರ್ತೀನಿ 2000 ಇಂದ 3000 ರುಪೀಸ್ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ ಇದನ್ನ ತೋರಿಸ್ತಾ, ಜೊತೆನಲ್ಲಿ ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೂಡ ಇದೆ, ಅದನ್ನು ಕೂಡ ನಾನು ನಿಮ್ಗೆ ಇವತ್ತು ತೋರಿಸ್ತೀನಿ. ನೋಡೋಣ ಬನ್ನಿ. ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಮಾಡೋದನ್ನ ತೋರಿಸ್ತೀನಿ. ವರ್ಕ್ ಅಂದ್ರೆ ಇದು ವರ್ಕ್ ನಾವು ಮಾಡ್ತೀವಿ ಅದಕ್ಕೆ ಒಂದು ಶಾಂಪಲ್ ಪೀಸ್ ಅಷ್ಟೇ ಇದು.
ಓಕೆ.
ಈ ವರ್ಕ್ ನ ನೀವು ಮಾಡಿಸ್ಕೋಬೇಕು ಅಂತ ಏನಿಲ್ಲ, ನಿಮ್ಗೆ ಇಷ್ಟ ಬಂದಿದ್ ವರ್ಕು ನೀವು ಯಾವ ತರ ಡಿಸೈನ್ ಹೇಳಿದ್ರು ಕೂಡ ನಾವು ಮಾಡ್ಕೊಡ್ತೀವಿ.
ಹ್ಮ್.
ಇದು ಜಸ್ಟ್ ನಾನ್ ನಿಮಗೆ ತೋರಿಸ್ತಾ ಇರೋದು ನಮ್ಮಲ್ಲಿ ವರ್ಕ್ ಮಾಡ್ತೀವಿ ಅನ್ನೋ ಒಂದು ಉದ್ದೇಶ ಅಷ್ಟೇ.
ಓಕೆ. ಹಾಂ. ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೊಡ್ತೀರಾ.
ನೋಡಿ,
ಸೊ ಫ್ರೆಂಡ್ಸ್, ಇದು ಮಾತ್ರ ಅಲ್ಲದೆ ಗೌನ್ ಸ್ಟಿಚಿಂಗು ಸಹ ಮಾಡ್ಕೊಡ್ತಾರೆ. ನಿಮ್ಮ ಮನೇಲಿ ಯಾರಾದರೂ ಬ್ರೈಡಲ್ಸ್ ಇದ್ದೀರಾ, ಒಳ್ಳೆ ಸೀರೆಗಳಿಗೆ ಬಂದ್ಬಿಟ್ಟು ಕುಚ್ಚು ಹಾಕಿಸ್ಬೇಕು, ಆರಿ ವರ್ಕ್ ಎಲ್ಲ ಮಾಡಬೇಕು ಅಂದರೂ ಕೂಡ ನೀವು ಇಲ್ಲಿ ಬಂದೇ ಮಾಡಿಸ್ಕೊಬೋದು. ಯಾವುದೇ ಸೀರೆಗಳಿದ್ರು ತೊಗೊಂಬನ್ನಿ, ಇಲ್ಲೇ ತೊಗೊಂಡು ಖರೀದಿ ಮಾಡಿ ಇಲ್ಲೇ ಮಾಡಿಸ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಿಮ್ಮ ಸೀರೆಗಳನ್ನ ಕೂಡ ಇಲ್ಲಿ ತೊಗೊಂಬಂದು ಇಲ್ಲಿ ಮಾಡಿಸ್ಕೋಬೋದು.
ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಒಂದು ಸೂಪರ್ ಆಗಿರ್ತಕ್ಕಂಥ 2000 ರೂಪಾಯಿ ರೇಂಜಲ್ಲಿ ಎಕ್ಸಲೆಂಟ್ ಸಾರಿ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಓಕೆ.
ಬರೀ 2000 ರುಪೀಸ್ ಒಂದು ಬಿಗ್ ಬಾರ್ಡ್ರು, ಇದು ನಿಮಗೆ 50-50 ರೇಷ್ಮೆ ತೋರಿಸ್ತಾ ಇದೆ ನೋಡಿ. ಸೇಮ್ ಸಾರಿ ಇಮಿಟೇಟ್ ಮೇಡಮ್.
ಹೌದು. ಓಕೆ.
2000 ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ, ತಗೊಳ್ಳಿ.
ಬರೀ 2000 ರೂಪಾಯಿಗೆ ನೋಡ್ತಾ ಇದ್ರ, ತುಂಬಾನೇ ಬ್ಯೂಟಿಫುಲ್ ಆಗಿದೆ.
ಸಖತ್ತಾಗಿದೆ ಸಾರಿ. ಸೇಲ್ಸ್ ಕಸ್ಟಮರ್ಸ್ಗೆಲ್ಲ ಮೇಡಮ್ ಅಂದ್ರೆ ಇನ್ನೂ ಕೂಡ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತೀನಿ ಸೇಲ್ಸ್ ಕಸ್ಟಮರ್ಸ್ಗೆ.
ಓಕೆ.
ಯಾಕಂತಂದ್ರೆ ಸೇಲ್ಸ್ ಕಸ್ಟಮರ್ ಅವರು ಸೇಲ್ ಮಾಡ್ಬೇಕಲ್ಲ, ಆ ಉದ್ದೇಶಕ್ಕೋಸ್ಕರ ಅವ್ರಿಗಿನ್ನೂ ಕಡಿಮೆನೆ ಸಿಕ್ಕತ್ತೆ.
ಹಾ, ಕಡಿಮೆ ಸಿಗುತ್ತಾ?
ಮನೇಲಿ ಸೇಲ್ ಮಾಡೋರು ಆ ತರ ಇದ್ರೆ ಬನ್ನಿ ಖರೀದಿ ಮಾಡಿ, ಇನ್ನು ನಿಮಗೆ ಬೆಸ್ಟ್ ಪ್ರೈಸ್ ಅಲ್ಲಿ ಕೊಡ್ತೀನಿ. ಪ್ರೈಸ್ ಎಲ್ಲ ನಿಮಗೆ ಜಾಸ್ತಿ ಆಗಲ್ಲ. ಇದೆಲ್ಲ ಬಂದು ನಿಮಗೆ 2000 ರುಪೀಸ್ ಅಲ್ಲಿ ಬರುತ್ತೆ.
ಓಕೆ.
ಮಸ್ತ್ ಐಟಮ್, ಸೂಪರ್ ಆಗಿದೆ. ವರಮಹಾಲಕ್ಷ್ಮಿ ಧಮಾಕ ಐಟಮ್. ಜೊತೆಗೆ ನಿಮಗೆ ಈ ಸಲ ನಾವು ನಿಮಗೆ ಕೊಡ್ತಾ ಇದೀವಿ, 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, 25,000 ರುಪೀಸ್ ಮೇಲೆ ಬಿಲ್ ಮಾಡಿದ್ರೆ 15% ಫ್ಲಾಟ್ ಡಿಸ್ಕೌಂಟು. ಜೊತೆಗೆ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದೀವಿ. ಬನ್ನಿ, ಈ ಆಫರ್ಸ್ ನೀವು ಯುಟಿಲೈಸ್ ಮಾಡಿಕೊಂಡು ಒಳ್ಳೆ ಕ್ವಾಲಿಟಿ ಸ್ಯಾರಿನ ತುಂಬಾ ರೀಸನಬಲ್ ಬೆಲೆ ಕೊಡ್ತಾ ಇದೀವಿ. ಬನ್ನಿ ಖರೀದಿ ಮಾಡಿ. ಮಸ್ತ್ ಐಟಮ್, ಸೂಪರ್ ಐಟಮ್, ಡಿಫರೆಂಟ್ ಆಗಿದೆ, ಲೇಟೆಸ್ಟ್ ಆಗಿದೆ ನೋಡಿ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ನೋಡಿ. ಇದೆಲ್ಲ ಬಂದ್ರೆ ನಿಮಗೆ 2000 rupees saris.
Okay, so friends, ಯಾರಿಗಾದ್ರು ಈ ಸೀರೆಗಳು ಬೇಕಾ? ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಟಾಪ್ ನಾಚ್ ಆಗಿದೆ.
ನೆಕ್ಸ್ಟ್ ನಾನು ನಿಮಗೆ ಕೊಡೋದು ಪ್ರೀಮಿಯರ್ ಕ್ವಾಲಿಟಿ ಟಿಶ್ಯೂ 2300 ರೂಪಾಯಿನಲ್ಲಿ.
Okay.
Premier quality, normal quality ಇಲ್ಲ, ವಿತ್ ಕಾಂಟ್ರಾಸ್ಟ್ ಬರುತ್ತೆ.
S.
ಸಖತ್ತಾಗಿದೆ sari. Premier quality tissue madam. Quality wise ಅಂತೂ ಸೂಪರ್ ಆಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರ್ತದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, premium quality tissue silk saree, ತುಂಬಾನೇ ಯುನೀಕ್ ಅಂಡ್ 2300 ರುಪೀಸ್ ರೇಂಜಲ್ಲಿರುವಂಥ ಈ ಸೀರೆ ಯಾರಿಗಾದ್ರೂ ಬೇಕಾ?
2300 ರೂಪಾಯಿ,
ಈ ಸತಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾರಾದರೂ ಟಿಶ್ಯೂ ಸಿಲ್ಕ್ಸ್ನ ಉಡಬೇಕು ಅಂತ ಇದ್ರಿ ಅಂದರೆ ಡೆಫಿನೆಟ್ ಆಗಿ ಇದು ನಿಮಗಾಗಿರುವಂತಹ ಸಮಯ. ಬನ್ನಿ, ಒಳ್ಳೆ ಆಫರ್ ಪ್ರೈಸಲ್ಲಿ ಸೀರೆಗಳೆಲ್ಲ ಕೊಡ್ತಾ ಇದ್ರೆ ಯಾರು ಬೇಕಾದ್ರೂ ಎಷ್ಟು ಪೀಸ್ ಬೇಕಾದ್ರೂ ತಗೊಳ್ಳಿ. ಸಿಂಗಲ್ ಪೀಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
2300 ರೂಪಾಯಿ ಮೇಡಮ್. ಜೊತೆಗೆ ನಾನು ನಿಮಗೆ 1200-300 ರೂಪಾಯಿಂದ ಈ ಸಲ ಟಿಶ್ಯೂ ನಮಗೆ ತೋರಿಸಿದೀನಿ.
Yes.
ನಮ್ಮ ಅಂಗಡಿದು ವಿಡಿಯೋಸು ಪ್ರತಿ ದಿವಸ ಬರ್ತಾ ಇರತ್ತೆ.
Okay.
ಹಾಗಾಗಿ ನೀವು ದಯವಿಟ್ಟು ಅಬ್ಸರ್ವ್ ಮಾಡಿ, ನಮ್ಮ ವಿಡಿಯೋಗಳನ್ನ ಅಬ್ಸರ್ವ್ ಮಾಡಿ ನೀವು. ಯಾಕಂದ್ರೆ ನಾನು 1200-300 ರೂಪಾಯಿಂದನೂ ಟಿಶ್ಯೂ ಬಿಟ್ಟಿದ್ದೀನಿ, 1300 ರೂಪಾಯಿಂದನೂ. ಅದಕ್ಕೋಸ್ಕರ ನಾನು ನಿಮ್ಗೆ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ, ಕ್ವಾಲಿಟಿ ವೈಸ್ ನಿಮಗೆ ಪ್ರೈಸ್ ಬರುತ್ತೆ.
Okay.
ಯಾಕಂದ್ರೆ ಟಿಶ್ಯೂನಲ್ಲೇ ಸಾಕಷ್ಟು ರೇಟ್ ಇದೆ. ಒಂದು 1200 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿಗೂ ಟಿಶ್ಯೂ ಇದೆ. ಹಾಗಾಗಿ ನಿಮ್ಗೆ ಎಲ್ಲ ವೆರೈಟೀಸ್ನು ನಾನು ನಿಮಗೆ ತೋರಿಸಿದ್ದೀನಿ ನೋಡಿ. ಇದೆಲ್ಲ ಬಂದು ನಿಮಗೆ 2300 ರೂಪಾಯಿ ಟಿಶ್ಯೂ ಸ್ಯಾರೀಸ್.
ಓಕೆ, ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸರ್ ಹೇಳ್ದಂಗೆ 2300 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿದೆ.
ಈಗ ಒಂದು ಸ್ಮಾಲ್ ಬ್ರೇಕ್ ನಂತರ ನಿಮಗೆ ಒಂದು ಬ್ಯೂಟಿಫುಲ್ ಐಟಮ್ ಕೊಡ್ತಾ ಇದ್ದೀನಿ. 2400 ರೂಪಾಯಿನಲ್ಲಿ ಒಂದು ಬ್ಯೂಟಿಫುಲ್ ಕುಟ್ಟು ಕಾಂಟ್ರಾಸ್ಟ್ ಇರ್ತಕ್ಕಂತಹ ಪ್ಲೈನ್ ಬುಟ್ಟ ಸಾರಿ ವಿತ್ ಕಾಂಟ್ರಾಸ್ಟ್ ಬ್ಲೌಸ್.
Yes. Okay.
ಸಖತ್ತಾಗಿದೆ ರೀ, ಬನ್ರಿ ಖರೀದಿ ಮಾಡ್ರಿ. ಒಳ್ಳೆ ಬ್ಯೂಟಿಫುಲ್ ಐಟಮ್, ಹಲ್ವಾ ಹಲ್ವಾ ತರ ಇದೆ. ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮ್ 2400 ರೂಪಾಯಿನಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ನಾನು ನಿಮ್ಗೆ ಈ ಸಲ ಕೊಡ್ತಾ ಇದ್ದೀನಿ. ಒಂದೊಂದು ಕಲರ್ ಕೂಡ ಸಖತ್ತಾಗಿ ಬರ್ತದೆ.
Yes. So friends, ನೋಡ್ತಾ ಅಂದ್ರಲ್ಲ, 2400 ಅಲ್ಲ ಸರ್?
colours voice ಅಂತೂ ಬ್ಯೂಟಿಫುಲ್ ಕಲರ್ಸ್ ಎಲ್ಲ. ಎಸ್ ಮೇಡಮ್, 2400 ರುಪೀಸ್ಗೆ ಸಚ್ ಎ ವರ್ತಿ ಸಾರಿ ಅಂತ ನಾನು ನಿಮ್ಗೆ ಹೇಳ್ತೀನಿ. ಯಾಕಂತಂದ್ರೆ ನೀವು ಬನ್ನಿ, ಕ್ಲಾತ್ನ ಫೀಲ್ ಮಾಡಿ, ವೆರೈಟಿನ ಫೀಲ್ ಮಾಡಿ.
ಖುಷಿ ಖುಷಿಯಾಗಿ ತಗೊಂಡೋಗಿ. ಬೆಲೆ ಕೂಡ ತುಂಬಾ ರೀಸನಬಲ್ ಆಗಿ ಕೊಡ್ತಾ ಇದೀನಿ. ಎಕ್ಸಲೆಂಟ್ ಐಟಮ್, ಜಸ್ಟ್ 2400 ರುಪೀಸ್ ಅಲ್ಲಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬನ ನಾವು ನಿಮ್ಮೆಲ್ಲರ ಮೇರೆಗೆ ನಮ್ಮಲ್ಲಿ ಬಂದು ಖರೀದಿ ಮಾಡಿ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಸೂಪರ್ ಐಟಮ್ ನಿಮಗೆ 2400 ರೂಪಾಯಿ. ಬನ್ನಿ, ವರಮಹಾಲಕ್ಷ್ಮಿ ಹಬ್ಬನ ಶುಭಲಕ್ಷ್ಮಿ ಸಿಲ್ಕ್ಸ್ ಇಂದ ಸ್ಟಾರ್ಟ್ ಮಾಡೋಣ. ಎಕ್ಸಲೆಂಟ್ ಐಟಮ್ ನೋಡಿ. ಆ ಕಲರ್ಗಳು ಅಬ್ಸರ್ವ್ ಮಾಡಿ, ಡಿಸೈನ್ ಅಬ್ಸರ್ವ್ ಮಾಡಿ, ಕ್ವಾಲಿಟಿ ಅಬ್ಸರ್ವ್ ಮಾಡಿ. Totally new varieties.
So friends, ನೋಡ್ತಾ ಇದ್ರಲ್ಲ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳೇನಾಗಿದೆ ಅಂತ. ಯಾರಿಗಾದ್ರೂ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಬಂದ್ಬಿಟ್ಟು ಟಾಪ್ ನಾಚ್ ಆಗಿದೆ.
ತೋರಿಸ್ತಾ ಇದೀನಿ ಒಂದು brocade saree, reception wearable saree. ಅಂದ್ರೆ ಇದು 10-12 ಸಾವಿರ ರೂಪಾಯಿನಲ್ಲಿ ಪ್ಯೂರ್ ಅಲ್ಲಿ ಏನ್ ಸಾರಿ ಬರುತ್ತೆ, ಸೇಮ್ ಸಾರಿ ಇಮಿಟೇಟ್ ಬರುತ್ತೆ. ಮಸ್ತ್ ಐಟಮ್, ಸಖತ್ತಾಗಿದೆ. ಕ್ವಾಲಿಟಿ ವೈಸ್ ಸೂಪರ್ ಆಗಿದೆ. ಬೆಲೆನೂ ಕೂಡ ತುಂಬಾ ಕಡಿಮೆನಲ್ಲೇ ಕೊಡ್ತಾ ಇದ್ದೀನಿ, ಬರೀ 2500 ರೂಪಾಯಿ.
2500, ಓಕೆ.
2500. ಈ ಸಲ ವರಮಹಾಲಕ್ಷ್ಮಿಗೋಸ್ಕರ ನಾನೆಲ್ಲ ಪ್ರತಿಯೊಂದು ಸಾರಿ ಬೆಲೆನೂ ಕೂಡ ತುಂಬಾ ಕಡಿಮೆ ಬೆಲೆಯಲ್ಲಿ ಕೊಡ್ತಾ ಇದೀನಿ. ನಮ್ಮಲ್ಲಿ 10 ಪೀಸ್ ಮೇಲೆ ತಗೊಂಡ್ರೆ 10% ಡಿಸ್ಕೌಂಟು, ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 15% ಫ್ಲಾಟ್ ಡಿಸ್ಕೌಂಟು, ಜೊತೆಗೆ ನಿಮಗೆ ಒಂದ್ ಸಾರಿ ಗಿಫ್ಟ್ ಕೂಡ ಬರುತ್ತೆ ನೋಡಿ.
ಬರುತ್ತೆ.
ಸಖತ್ತಾಗಿದೆ ಮೇಡಮ್ ಸಾರಿಗಳು, ಒಂದಕ್ಕಿಂತ ಒಂದು ಸೂಪರ್ ಐಟಮ್.
ಓಕೆ.
ಬರೀ 2500 ಮೇಡಮ್. ಬನ್ನಿ, ಖರೀದಿ ಮಾಡಿ, ಮಸ್ತ್ ಐಟಮ್ ನೋಡಿ. 2500 ರೂಪಾಯಿಗೆ ಈ ಸಾರಿ ನಿಮಗೆ ಸೂಪರ್ ವರ್ತ್ ಅಂತಲೇ ನಾನು ಹೇಳ್ತೀನಿ. ಬಟ್ ಆಕ್ಚುಲಿ ನಾನು ಹೇಳ್ದಂತ ನೀವು ತಗೋಬೇಡಿ, ಬನ್ನಿ, ಚೆಕ್ ಮಾಡಿ, ಫೀಲ್ ಮಾಡಿ ತಗೊಳ್ಳಿ.
ಎಸ್.
ಐಟಮ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ selections latest selections.
Okay.
2500 rupees madam.
So friends, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. 2500 ರುಪೀಸ್ಗೆ ಸೂಪರ್ ವರ್ತಿ ಸ್ಯಾರಿ ಇದಾಗಿರುತ್ತೆ.
ನಿಮಗೆ ತೋರಿಸ್ತಾ ಒಂದು 50-50 ರೇಷ್ಮೆ, 2800 ರೂಪಾಯಿ ಮೇಡಮ್.
ಹಾಂ ಹಾಂ 2800, ವಾವ್.
ಎಷ್ಟು 2800ರಿಂದ 50-50 ರೇಷ್ಮೆ ಸ್ಟಾರ್ಟ್ ಮಾಡಿದೀನಿ.
ಹಾಂ.
ಸಖತ್ತಾಗಿದೆ ಕ್ವಾಲಿಟಿ ಅಂತ, super quality, beautiful variety. Blouse contrast blouse ಬರುತ್ತೆ ನೋಡಿ. ಇದು ಬಂದು blouse, Total body ಬುಟ್ಟ ಬರುತ್ತೆ.
Okay, super.
ವೆರೈಟಿ ಅಂತೂ ಬಹಳ ಚೆನ್ನಾಗಿದೆ. ನಿಮ್ಗೆ ಆಲ್ಮೋಸ್ಟ್ 2000 ಇಂದ ನಾನು ಕೊಡ್ತಾರ ವೆರೈಟೀಸ್ ಎಲ್ಲ ನಿಯರ್ ಬೈ ಅನಿಸ್ತಾ ಇದೆ.
ಹಾಂ.
100 200 ವೆರೈಟಿ ಎಲ್ಲ ನಿಯರ್ ಬೈ ಅನ್ಸುತ್ತೆ. ಬಟ್ ಏನಂದ್ರೆ ಪ್ರತಿಯೊಂದು ಸಾರಿನಲ್ಲೂ ಕೂಡ ಒಂದೊಂದು ಕ್ವಾಲಿಟಿ ಅಂತ ಇರುತ್ತೆ.
ಓಕೆ.
ಆ ಕ್ವಾಲಿಟಿ ವೈಸ್ ನಿಮಗೆ ಪ್ರೈಸ್ ಚೇಂಜ್ ಆಗುತ್ತೆ. ಹಾಗಾಗಿ ಮೈನ್ ಪ್ರಿಫರೆನ್ಸ್ ಕ್ವಾಲಿಟಿ ನೋಡಿ. ಯಾಕಂತಂದ್ರೆ ತಗೊಂಡು ಸುಮ್ನೆ ಒಂದ್ ಎರಡು ದಿವಸ ಉಟ್ಬಿಟ್ಟು ವೇಸ್ಟ್ ಮಾಡ್ಕೊಳ್ಳೋ ತರ ಸಾರಿ ತಗೊಂಡ್ರೆ ಸುಮ್ನೆ ವೇಸ್ಟ್ ನಿಮ್ಗೆ.
Obviously correct. Okay.
ಹಾಗಾಗಿ ಕ್ವಾಲಿಟಿಗೆ ಇದ್ ಮಾಡಿ ನೀವು ತಗೊಳ್ಳಿ ಸಾರಿ.
Preference ಕೊಡಬೇಕು.
ಎಸ್ ಮೇಡಮ್, ಹೌದು ನೋಡಿ.
ಎಸ್ ಸರ್ ಹೇಳಿದ 100% ನಿಜ. ನೀವು ಶುಭಲಕ್ಷ್ಮಿ ಸಿಲ್ಕ್ಸ್ ಬಂದ್ರಿ ಅಂದರೆ ಜಸ್ಟ್ ನೀವು ಇವರು ಬಂದ್ಬಿಟ್ಟು ಯೂಶಲಿ ಕ್ವಾಲಿಟಿಗೆ ಪ್ರಿಫರೆನ್ಸ್ ಕೊಡ್ತಾರೆ. ಸೊ that ನಿಮಗೆ ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಒಳ್ಳೆ ಸೀರೆಗಳೆಲ್ಲ ಅವೈಲೇಬಲ್ ಇರುತ್ತೆ. ಯಾರಿಗಾದ್ರೂ ಈ ಸೀರೆಗಳು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆಗಿದೆ. ಒಂದೊಂದು ಸೀರೆನೂ ಒಂಥರ ಏನು ಹೇಳೋದು, ಲೈಕ್ ಇಮ್ಮೆನ್ಸಿವ್ ಆಗಿದೆ. ನಿಮಗೆ ಏನಾದರೂ ಈ ಸೀರೆಗಳು ಇಷ್ಟ ಆಯಿತು ಅಂದರೆ ಸ್ಕ್ರೀನ್ ಮೇಲೆ ಇರೋ ನಂಬರ್ ಕಾಲ್ ಮಾಡಿ. ಯಾರು ಬೇಕಾದರೂ, ಎಷ್ಟು ಪೀಸ್ ಬೇಕಾದರೂ, ಯಾರು ಬೇಕಾದರೂ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. Done sir.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸಿದೀನಿ 2000 ರೂಪಾಯಿಂದ 3000 ರೂಪಾಯಿ ಒಳಗಡೆ ಇದು ಏನ್ ವೆರೈಟೀಸ್ ಬರುತ್ತೆ, ಇದನ್ನ ನಾನು ನಿಮ್ಗೆ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳಂದ್ರೆ ಸಿಕ್ಕಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮ್ಗೆ ಮುಗಿಸ್ತಾ ಇದ್ದೀನಿ.
Thank you so much sir.